ಫೀಮೇಲ್ ಡೈರೆಕ್ಟರ್ ಬರ್ತಾರೆ ಅಂದರೆ ಅವರೊಂದು ಅವಾರ್ಡ್ ವಿನ್ನಿಂಗ್ ಮೂವಿ ಮಾಡ್ತಾರೆ, ಆರ್ಟ್ ಮೂವಿ ಮಾಡ್ತಾರೆ ಅನ್ನೋದೇ ಎಲ್ಲರ ಮೈಂಡ್ ಸೆಟ್.
ಮ್ಯಾಮ್ ತುಂಬ ಸಾಫ್ಟೇ, ಬಟ್ ಒಂದು ಎರಡು ಮೂರು ಸಲ ಎಗರಾಡಿದ್ದಾರೆ ಮೇಡಮು. ನನಗೂ ಅವ್ರಿಗೂ ಸ್ಟಾರ್ಟಿಂಗ್ ಸೆಟ್ಟೇ ಆಗ್ತಾ ಇರಲಿಲ್ಲ.
ಕಾಂಟ್ರವರ್ಸಿ ವಾಸ್ ಅನ್ಎಕ್ಸ್ಪೆಕ್ಟೆಡ್, ನಾವು ಅಂದ್ಕೊಂಡೇ ಇರಲಿಲ್ಲ.
ಹ್ಮ್ ಹ್ಮ್
ಬರೀ ಒಂದು ಫೋಟೋ ನೋಡಿ ಅಯ್ಯೋ ನಮ್ಮ ಬಗ್ಗೆನೇ ಏನೋ ಮಾಡ್ಬಿಟ್ಟಿದ್ದಾರೆ, ಅಯ್ಯೋ ನಮ್ಮನ್ನ ಇದು ಮಾಡ್ಬಿಟ್ಟಿದ್ದಾರೆ, ತುಂಬ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು ನನಗೆ. ಒಂದೊಂದು ದಿನ ಹತ್ಬಿಟ್ಟಿದ್ದೀನಿ ನನಗೆ.
ಕಾಂಟ್ರವರ್ಸಿನ ಬೇಕಂತಾನೆ ಮಾಡ್ಕೊಳ್ಳೋದು ಕೂಡ ಪಾರ್ಟ್ ಆಫ್ ಪ್ರಮೋಷನ್.
ಹೌದು, ನಾವೇ ಆ ಕಮ್ಯುನಿಟಿ ಕೈಲಿ ನಾವೇ ಪ್ರಮೋಷನ್ ಮಾಡ್ಕೊಂಡ್ವಿ.
ನಾವು ಆ್ಯಕ್ಚುಲಿ ಲೇಟೆಸ್ಟ್ ಟ್ರೆಂಡ್ ಏನಿದೆ ಅದ್ರ ಅಗೇನ್ಸ್ಟ್ ಹೋಗ್ತಾ ಇದ್ದೀವಿ ಅನಿಸ್ತಾ ಇದೆ.
ಆ ಥರ ಹೇಳೋ ಸ್ಟಾರ್ಸ್ಗಳು ಇನ್ನೂ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರೂ ಇಲ್ಲ.
ಫಸ್ಟ್ಗೆನೆ ಒಂದು ವಿಭಿನ್ನವಾದಂತಹ ಟೈಟಲ್ ಟೈಟಲ್ ನೋಡಿದ ಕೂಡಲೇ ಫಸ್ಟ್ ಕ್ವೆಶನ್ ಬರೋದು, ಈ ಒಂದು ಕಾನ್ಸೆಪ್ಟ್ ಮೇಲೆ ಚಿತ್ರ ಮಾಡ್ತಾ ಇದ್ದಾರೆ ಅಂತ ಅಂದಾಗ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಾಗಿತ್ತು?
ನನಗೆ ಆ್ಯಕ್ಚುಲಿ ತುಂಬ ಇಷ್ಟಪಟ್ಟೆ ಮೇಡಮ್ ಕತೆ ಹೇಳಿದಾಗ. ನಿಮಗೆ ಟೈಟಲ್ ಕೇಳೋದಕ್ಕೆ ಸ್ವಲ್ಪ ವಿಚಿತ್ರವಾಗಿದೆ ಹೊರತು ಆ ಕತೆ ಕೇಳಬೇಕಾದ್ರೆ ಅದ್ರ ಮೀನಿಂಗ್ ಆಗಲಿ, ಆ ಆ ಒಳಗೆ ಇನ್ಡೆಪ್ತ್ ಏನು ಮ್ಯಾಮ್ ಮ್ಯಾಮ್ ಫಿಲ್ ಮಾಡಿದಾರಲ್ಲ ಕತೆ ಒಳಗಡೆ, ಅದು ತುಂಬ ಚೆನ್ನಾಗಿದೆ. ಅಲ್ಲ ಒಂದು ಲೈನ್ ಇದೆಯಲ್ಲ, ಅದು ಇವ ಇವಾಗ ಎಲ್ಲರಿಗೂ ಜನಕ್ಕೆ ಅರ್ಥ ಆಗಬೇಕಾಗಿದೆ ಆ ಮೆಸೇಜ್ ಆಗಲಿ ಆ ಒಂದಿದು. ಸೊ ಹಂಗೆ ನಂಗೆ ಸಖತ್ ಇಷ್ಟ ಆಗೋಯ್ತು.
ಒಂದು ಲಂಗೋಟಿ ಮ್ಯಾನ್ ಅನ್ನೋ ಕಾನ್ಸೆಪ್ಟ್ ನಾನು ಆಗ್ಲೇ ಹೇಳ್ತಾ ಇದ್ದೆ, ಹೊಸ ಹೊಸಬ್ರು ಬರ್ತಾ ಇದ್ದಾರೆ, ಹೊಸ ಹೊಸ ಕಾನ್ಸೆಪ್ಟ್ಗಳು ಬರ್ತಾ ಇದೆ, ಅದ್ರೊಟ್ಟಿಗೆ ಇದೊಂದು ಲಂಗೋಟಿ ಮ್ಯಾನ್ ಅನ್ನೋ ಕಾನ್ಸೆಪ್ಟು, ಇದ್ರ ಮೇಲೆ ಸಿನಿಮಾ ಮಾಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು?
ಸೊ ಅದೇ ಹೇಳ್ತಾ ಇದ್ದೆ, ಈಗ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಇರ್ತಾರಲ್ಲ, ಅವ್ರ ಹತ್ರ ಜಾಸ್ತಿ ದುಡ್ಡಿರುತ್ತೆ.
ಹ್ಮ್
ಅವಾಗ ಅವರಿಗೆ ಒಂದು ಇಂಟರ್ನ್ಯಾಷನಲ್ ಕಾನ್ಫ್ಲಿಕ್ಟ್ಗಳು, ಡಾನ್ ಬಗ್ಗೆ ಅಥವಾ ಒಂದು ಡ್ರಗ್ ಮಾಫಿಯಾ ಬಗ್ಗೆ, ಬಾರ್ಡರ್ ಇಶ್ಯೂಸ್ ಬಗ್ಗೆ ಅಂತ ದೊಡ್ಡ ದೊಡ್ಡ ಇಶ್ಯೂಸ್ಗಳ ಮೇಲೆ ಅಡ್ರೆಸ್ ಮಾಡೋಷ್ಟು ದುಡ್ಡಿರುತ್ತೆ.
ಹ್ಮ್
ನಮ್ಮ ಇನ್ವೆಸ್ಟರ್ಸ್ ಎಲ್ಲ ಪುಟ್ಗೋಸಿ ನಾಲ್ಕು ಕಾಸು ಇಟ್ಕೊಂಡವರು. ಸೊ ಏನು ಮಾಡ್ಬೇಕಂದ್ರೆ ಒಂದು ಪುಟ್ಗೋಸಿ ಮೇಲೆ ಹಂಗಾರೆ ಸಿನಿಮಾ ಮಾಡ್ಬಿಡೋಣ ಅಂತ ನಾವು ಪುಟ್ಟದಾಗ ಒಂದು ಪುಟ್ಟಗೋಸಿ ಲಂಗೋಟಿ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ, ಅದೇ ಲಂಗೋಟಿ ಮ್ಯಾನ್.
ಓಕೆ, ಸೊ ಈ ಕ್ಯಾರೆಕ್ಟರ್ಗೆ ನಿಮ್ಮ ಪ್ರಿಪ್ರೇಷನ್ ಹೇಗಿತ್ತು? ಲೈಕ್ ಮೆಂಟಲಿ ಫಿಸಿಕಲಿ ಹೇಗೆ ತಯಾರಿ ಹೇಗೆ ಮಾಡ್ಕೊಂಡ್ರಿ?
ನನ್ನ ಭಾಷೆ ಆಗಲಿ ನನ್ನ ಆ್ಯಟಿಟ್ಯೂಡ್ ತುಂಬ ಡಿಫ್ರೆಂಟ್ ಇತ್ತು. ಅದನ್ನು ನಾನು ಒಂದು ಪುರೋಹಿತರ ಫ್ಯಾಮಿಲಿ ಹುಡುಗನಾಗೆ ಕನ್ವರ್ಟ್ ಮಾಡ್ಕೋಬೇಕಾದ್ರೆ ನನಗೆ ತುಂಬ ಚಾಲೆಂಜಿಂಗ್ ಆಗಿತ್ತು. ಹೇಗಿರ್ತಾರೆ ಪುರೋಹಿತರು ಫ್ಯಾಮಿಲಿಯವರು ಅಂದರೆ ಆ ಆ ಹುಡುಗರು ಹೇಗೆ ನಡೀತಾರೆ. ತೀರ್ಥಕುಮಾರ್ ಅಂತ ಒಂದು ಕ್ಯಾರೆಕ್ಟರ್ ಇದೆಯಲ್ಲ ಲಂಗೋಟಿ ಮ್ಯಾನ್, ಲಂಗೋಟಿ ಮ್ಯಾನಲ್ಲಿ ತೀರ್ಥಕುಮಾರ್ ಬಂದು ಹೀರೋ. ಸೊ ಆ character it's a comedy character, ನನಗೆ ಯೂನಿಕ್ ಆಗಬೇಕಾಗಿತ್ತು. ಈ ಒಂದೊಂದು ಕ್ಯಾರೆಕ್ಟರ್ಸ್ ನೀವು ನೋಡಿ ನೋಡಿರ್ತೀರ ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಲಿ, ಯಾರ ಎಲ್ಲೋ ಒಂದು ಕಡೆ ನೋಡಿರ್ತೀರ, ತುಂಬ ಯೂನಿಕ್ ಆಗಿರ್ತಾರೆ. ನನಗೆ ಆ ಥರ ಯೂನಿಕಾಗಿ ಏನಾದರೂ ಪ್ರೆಸೆಂಟ್ ಮಾಡಬೇಕು, ಮ್ಯಾಮ್ ಮ್ಯಾಮ್ಗೂ ಅದಿತ್ತು ಇದಿತ್ತು ಯೂನಿಕಾಗಿ ಏನಾದರೂ ಪ್ರೆಸೆಂಟ್ ಮಾಡಬೇಕು ಅಂತ. ಸೊ ನಾನು ಆ ಕ್ಯಾರೆಕ್ಟರ್ನ ಹುಡ್ಕೋದಕ್ಕೆ ತುಂಬ ದೇವಸ್ಥಾನ ಸುತ್ತಾಡಿದ್ದೀನಿ. ಹುಡುಕು ಎಲ್ಲಾದರೂ ಏನಾದರೂ ಸಿಗ್ತಾರ, ಮಠದ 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 ಹತ್ರ ಹೋಗ್ತಾ ಇದ್ದೆ, ಅಲ್ಲೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಇರ್ತಿದ್ರು, ಅವ್ರನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ.
ಹ್ಮ್
ಸೊ ಯಾವ್ದಾನ ಒಂದು ಕ್ಯಾರೆಕ್ಟರ್ ಸಿಗ್ತಾರಾ ಏನು ಅಂತ. ಆಮೇಲೆ ಪಾತ್ರದ ಒಳಗಡೆ ಮುಳುಗೋದಕ್ಕೆ ನಂಗೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ತುಂಬ ಸಲ ಮಿರರಲ್ಲಿ ನೋಡ್ಕೊಂಡು ಕಿರ್ಚಾಡ್ಕೊಂಡು ಯಾಕೆ ಬರ್ತಿಲ್ಲ ನನಗೆ ಕ್ಯಾರೆಕ್ಟರ್, ತುಂಬ ಒಂದೊಂದು ದಿನ ಹತ್ಬಿಟ್ಟಿದ್ದೀನಿ ನನಗೆ, ಅವ ನನಗೆ ಆಗ್ತಿಲ್ವೇನೋ ಅಂದರೆ ಹೆಂಗಾಗಿತ್ತು ಅಂದರೆ ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ಆ ಕಾ ಆ ತೀರ್ಥಕುಮಾರ್ ಕಾಣಿಸ್ತಾ ಇರಲಿಲ್ಲ ನನಗಿನ್ನೂ. ಹಳೆ ಆಕಾಶು ಇಲ್ಲ ಬೇರೆ ಒಂದು ಯಾವುದೋ ನನ್ನ ಒಂದು ಯಾವುದೋ ಬೇರೆ ಇನ್ಫ್ಲೂಯೆನ್ಸ್ ಕ್ಯಾರೆಕ್ಟರ್ನೇ ನಾನು ಇದು ಮಾಡ್ತಾಯಿದ್ದೆ ಪ್ರತಿಯೊಂದು ಡೈಲಾಗಲ್ಲಾಗಲಿ ಇದಾಗಲಿ. ಸೊ ಅದು ನನಗೆ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಎವ್ರಿ ಡೇ ಬೇಗ ಎದ್ದೊಳ್ತಾ ಇದ್ದೆ, ಸಂಧ್ಯಾ ವಂದನೆ ಮಾಡ್ತಿದ್ದೆ, ಲಂಗೋಟಿ ಹಾಕ್ಕೊತಾ ಇದ್ದೆ, ದೇವಸ್ಥಾನಗಳಿಗೆ ದೇವಸ್ಥಾನಕ್ಕೆ ಹೋಗ್ತಿದ್ದೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮಮ್ಮ ಪ್ರತಿಯೊಂದು ಅವ್ರಿಗೆಲ್ಲ ಶ್ಲೋಕನೂ ಗೊತ್ತು. ಅವ್ರು ಅವ್ರ ಜೊತೆ ಕೂತ್ಕೊಂಡು ನಾನು ಅವ್ರ ಜೊತೆ ಎಷ್ಟು ತುಂಬ ಓಂ ಗಂ ಗಣಪತೇ ನಮಃ ಆ ಥರ ತುಂಬ ಎಷ್ಟೊಂದು ಹಾಡು ಶ್ಲೋಕಗಳು, ಒಂದು ತುಂಬ ಬುಕ್ ಇಟ್ಕೊಂಡು ಓದೋದು. ಅವ್ನ ಮನೆ ಫುಲ್ಲು ಗೋಡೆ ಎಲ್ಲ ಸ್ಟಿಕ್ಕರ್ ಅಂಟಿಸ್ಕೊಂಬಿಟ್ಟಿದ್ದೆ, ತೀರ್ಥಕುಮಾರ್ ಏನು ಮಾಡ್ತಾನೆ, ಹೆಂಗಿರ್ತಾನೆ, ಅದು ಮಾಡ್ತಾನೆ, ಅವ್ನ ಲೈಫ್ ಹೆಂಗೆ.
ಹ್ಮ್ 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 ಹ್ಮ್
ಸೊ ಆ ಥರ ನಾನು ಕ್ಯಾರೆಕ್ಟರ್ನ ಆಹ್ವಾನೆ ಮಾಡ್ಕೊಂಡಿದ್ದೆ.
<laughs> ಸಿನಿಮಾ ಬಗ್ಗೆ ಹೇಳಿ ಸ್ವಲ್ಪ.
ಸಿ ಲಂಗೋಟಿ ಅನ್ನೋದ್ರಲ್ಲಿ ಎರಡು ಶೇಡು ಇದೆ.
ಹ್ಮ್ ಹ್ಮ್
ಒಂದು ಲಂಗೋಟಿ ಅನ್ನೋದು ನಮ್ಮ ಶಾಸ್ತ್ರೀಯವಾಗಿ ಬಂದಿದ್ದಂಥದ್ದು ಅನ್ನೋದು ಒಂದು ಆ ಸೀರಿಯಸ್ ನೋಟ್ ಇದ್ರೆ, ಇನ್ನೊಂದು ನಾನು ಹೇಳ್ದಂಗೆ ಅಂದರೆ ಏ ಏನೋ ಪುಟ್ಗೋಸಿ ನೀನು ಅಂತ ಅದ್ರ ಬಗ್ಗೆ ಒಂದು ತಮಾಷೆ ಮಾಡೋದು ಇದೆ.
ಹ್ಮ್ ಹ್ಮ್ ಲೈಟರ್ ವೇ. ಹಾಂ.
ಸೊ ಎರಡು ಆ ಲಂಗೋಟಿಲಿರೋದ್ರಿಂದ ನನಗೆ ನಾನೊಂದು ಸೀರಿಯಸ್ ವಿಷಯನ ಕಾಮಿಕಲ್ಲಾಗಿ ಹೇಳಬೇಕು ಅಂತ ಡಿಸೈಡ್ ಮಾಡೋದ್ರಿಂದ ನನಗೆ ಈ ಲಂಗೋಟಿ ಅನ್ನೋದು ಸಪೋರ್ಟಿವ್ ಆಗಿ ಸಿಕ್ತು.
ಹ್ಮ್ ಹ್ಮ್ ಫಸ್ಟ್ ಥಾಟ್ ನಿಮ್ಗೆ ಯಾವಾಗ ಬಂತು ಮತ್ತೆ ಅದ್ರ ಮೇಲೆ ಬರೆಯೋದಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಅಯ್ಯ, ಫಸ್ಟ್ ಥಾಟ್ ಬಂದು ಸುಮಾರು ವರ್ಷಗಳಾಗೋಯ್ತು.
ಹ್ಮ್ ಹ್ಮ್ ಹ್ಮ್
ಆಗ ಅಂದರೆ ಎಕ್ಸಾಕ್ಟ್ ಇದೇ ಫ್ಲೋದಲ್ಲಿ ಹೋಗಬೇಕು ಅಂತ ಇಲ್ಲ, ಬಟ್ ಒಂದೊಂದು ಸೀಡಿನ ಥರ ಇಲ್ಲ ಈ ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅನ್ನೋದು ಬಂದು ಒಂದು ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಗೋಯ್ತು ಅನ್ಸುತ್ತೆ.
ಹ್ಮ್ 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 ಸೊ ಯಾವಾಗಾದ್ರೂ ಅನ್ಸುತ್ತಾ, ಲೈಕ್ ಇವಾಗ ನೀವು ಹೇಳ್ತಾ ನಿಮ್ಮ ಪ್ರಿಪ್ರೇಷನ್ ಪಾರ್ಟ್ ನೀವು ಎಕ್ಸ್ಪ್ಲೈನ್ ಮಾಡ್ತಿದ್ದಾಗ ಒಂದು ಲಂಗೋಟಿ ಹಾಕೊಂಡು ನೀವು ಮಿರರ್ ಮುಂದೆ ನಿಂತಾಗ, ಸೊ ಅಷ್ಟು ಜನದ ಮುಂದೆ ನೀವು ಆ ಥರ ಒಂದು ಏನೋ ಆ್ಯಕ್ಟ್ ಮಾಡಬೇಕು, ಎಲ್ಲೋ ಒಂದು ಕಡೆ ಒಂಥರ ನಾಚಿಕೆ ಅನ್ಸೋದು, ಒಂಥರ ಮುಜುಗರ ಅನ್ಸೋದು, ಅದರಿಂದ ಹೊರಗಡೆ ಬರೋದು ಎಷ್ಟು ಕಷ್ಟ ಆಗಿತ್ತು ನಿಮಗೆ?
ಇದಕ್ಕಿಂತ ಮುಂಚೆ ಮಿಸ್ಟರ್ ರಾಣಿ ಅಂತ ಮದನ್ ಕುಮಾರ್ ಅವರು ಒಂದು ಆಡಿಷನ್ ಕರೆದಿದ್ರು. ಆ ಸಿನಿಮಾದಲ್ಲಿ ಹುಡುಗ ಹುಡುಗಿ ಕ್ಯಾರೆಕ್ಟರ್, ಹುಡುಗಿ ಥರ ಡ್ರೆಸ್ ಮಾಡ್ಕೊಂಡು ಏನೋ ಬೇರೆ ಸ್ಟೋರಿ ಇದೆ, I I ಅದನ್ನ ಹೇಳೋಕ್ಕಾಗಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಆ ಸಿನಿಮಾಗೂ ರೆಡಿ ಇದ್ದೆ. ನಾನು ಆ ಥರ ಹುಡುಗಿ ಬಟ್ಟೆನೂ ಹಾಕ್ಬಿಟ್ಟಿದ್ದೆ. ಒಂದು ತಿಂಗಳು ನಾನು ವರ್ಕ್ ಮಾಡ್ತಾ ಇದ್ದೆ, ಈ ಹುಡುಗಿ ಹೆಂಗಿರ್ತಾಳೆ, ಒಂದು ಹೀರೋಯಿನ್ ಹೆಂಗೆ ಪರ್ಫ ಹೆಂಗೆ ಪರ್ಫಾರ್ಮ್ ಮಾಡ್ತಾಳೆ, ಆ ಥರ ನಾನು ಎವ್ರಿ ಡೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸೊ ಆಲ್ರೆಡಿ ನಾನು ಹುಡುಗಿ ಕ್ಯಾರೆಕ್ಟರ್ <laughs> ಮಾಡೋಕ್ಕಿದ್ದೀನಿ, ರೆಡಿ ಇದ್ದೆ. ಅಂದರೆ ಇವಾಗ ಇನ್ನೇನು ಲಂಗೋಟಿ ಹಾಕೂ ಮಾಡೋಕ್ಕೆ ರೆಡಿ ಇದ್ದೆ. ನನಗೆ ಅದು ಈಸಿ ಅನಿಸ್ತು, ನನಗೇನು ಕಷ್ಟ ಆಗಲಿಲ್ಲ.
ಓಕೆ, ಸೊ ಒಬ್ಬರು ಫಿಮೇಲ್ ಡೈರೆಕ್ಟರ್ ಈ ಒಂದು ಕಾನ್ಸೆಪ್ಟ್ ಮೇಲೆ ಡೈರೆಕ್ಷನ್ ಅನ್ನ ಮಾಡೋದು ಚಾಲೆಂಜಿಂಗ್ ಅಂತ ಅನ್ನಿಸ್ತಿತ್ತ ಯಾವಾಗಾದ್ರೂ?
ಯಾವ ಕಾನ್ಸೆಪ್ಟ್ ಮಾಡಿದ್ರೂ ಒಂದು ಚಾಲೆಂಜಿಂಗ್. ಸಿ ಡಿರೆಕ್ಷನ್ ಅನ್ನೋದೇ ಒಂದು ಚಾಲೆಂಜಿಂಗ್, because ನಿಮಗೆ ಅಂದರೆ ಎಲ್ಲದನ್ನೂ ತೊಗೋಬೇಕು, ಕಾಂಟೆಂಟ್ ವೈಸ್ ತೊಗೋಬೇಕು, ಜನ ಹೇಗೆ ತೊಗೋತಾರೆ ಅಂತ ತೊಗೋಬೇಕು, ಜನರ ಸೈಕಾಲಜಿ ಅರ್ಥ ಮಾಡ್ಕೋಬೇಕು, ಯಾರಿಗೆ ಕೇಟರ್ ಮಾಡ್ತಾ ಇದೆಯಾ ಅನ್ನೋದು ಬೇಕು.
ಹ್ಮ್ ಕರೆಕ್ಟ್.
ಪ್ರತಿ ಸ್ಟೇಜ್ ಒಂದು ಡಿರೆಕ್ಷನ್ ಅನ್ನೋದೇ ಒಂದು ದೊಡ್ಡ challenge.
Hmm hmm
So irrespective of the topic challenge ಅಂತೂ ಇದ್ದೇ ಇತ್ತು.
ಓಕೆ.
ಸೊ ಈ ಟಾಪಿಕ್ ಅಂತ ಬಂದಾಗ ನನಗೆ ಅಂದರೆ ಚಾಲೆಂಜ್ ಯಾಕೆ ಅಂದರೆ ನಾನೊಂದು ಸೀರಿಯಸ್ ವಿಷಯನ ತಮಾಷೆಗೆ ಹೇಳೋಕೆ ಹೊರಟಿದ್ದು ಒಂದು ನನಗೆ ಚಾಲೆಂಜ್ ಇತ್ತು.
ಹ್ಮ್ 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 ಸೊ ನೀವು ನಿಮ್ಮ ಸಾಂಗಲ್ಲೇ ಹೇಳ್ದಂಗೆ ಪ್ಯಾಂಟ್ ಜಾಸ್ತಿ ಒಂಥರ ಕಾಚ ತೋರಿಸೋ ಟ್ರೆಂಡ್ ಅಂತ, ಸೊ ಲಂಗೋಟಿ ಮ್ಯಾನ್ಗೆ ಅದೇನಾದ್ರೂ ಸ್ವಲ್ಪ ಇನ್ಸ್ಪೈರ್ ಆಗಿತ್ತಾ ಆ ಟ್ರೆಂಡು?
ತೋರಿಸಿ. ಹೌದು, ಕಥೆಲೇ ಟ್ರೈಲರ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ತೀರ್ಥಕುಮಾರ ಬರೀ ಲಂಗ ಅವ್ರ ಮನೇಲಿ ತಾತ ಬಿಡ್ತಾರಲ್ಲ ಅವನಿಗೆ ಬೇರೆ ಫ್ಯಾಷನ್ ಮಾಡೋದಕ್ಕಾಗಲಿ ಏನಾಗಲಿ, ಅವ್ನು ಲಂಗೋಟಿನೇ ಹಾಕ್ತಿರ್ತಾನೆ.
ಸೊ ಇವಾಗ ಸಾಕಷ್ಟು ಜನ ನಿಮ್ಮ ಚಿತ್ರದಲ್ಲಿದ್ದಾರೆ. ಟ್ರೈಲರ್ ನೋಡಿದಾಗ ಕೂಡ ಎಲ್ಲ ಓಕೆ, ಒಂದಿಷ್ಟು ಕಾಮಿಡಿ, ಅದರ ಎಲ್ಲದರ ಮಧ್ಯ ಬಟ್ಟೆನೇ ಉಸಿರುಗಟ್ಟಿಸೋವಂಥ ಒಂದು ಎಲ್ಲೋ ಒಂದು ಕಡೆ ಒಂದು ಸಸ್ಪೆನ್ಸ್ ಆ್ಯಂಗಲ್ ಕೂಡ ಸ್ವಲ್ಪ ಗ್ಲಿಮ್ಸಲ್ಲಿ ಬಂದು ಹೋಗುತ್ತೆ.
ಹ್ಞೂ ಹ್ಞೂ ಅದು ಹೇಳಂಗಿಲ್ಲ, ಮೇಡಮ್ ಬೈತಾರೆ.
ಸೊ ಏನದು ಸ್ಟೋರಿ? ಸೊ ನಿಮ್ಗೆ ಅನ್ಸಿದೆ ಯಾವತ್ತಾದರೂ ಬಟ್ಟೆ ಉಸಿರುಗಟ್ಟಿಸುತ್ತೆ ಅಂತ?
ಅನ್ಸಿದೆ. ಯಾಕೆ ಅನ್ಸಿದೆ ಅಂತ ಹೇಳ್ಬಿಟ್ರೆ ಆಮೇಲೆ ಮೂವಿ ಕಾನ್ಸೆಪ್ಟ್ ಬಿಟ್ಕೊಟ್ಟಂಗಾಗುತ್ತೆ. ಸೊ ಹಾಗಾಗಿ ಅದು ಅನ್ಸಿದ್ದಕ್ಕೇನೆ ನಾನಂದ್ರೆ ಈ ಕಾನ್ಸೆಪ್ಟ್ ಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು.
ಓಕೆ, ಸೊ ಇನ್ನು ಸಿನಿಮಾದಲ್ಲಿ ಬೇರೆ ಬೇರೆ ಕ್ಯಾರೆಕ್ಟರ್ಸ್ಗಳಿದೆ, ಸೊ ಅದನ್ನು ಎಕ್ಸ್ಪ್ಲೈನ್ ಮಾಡೋದಾದರೆ ನಮ್ಮ ಆಡಿಯನ್ಸ್.
ಸಿನಿಮಾದಲ್ಲಿ ನನ್ನ ತಾತ ಮತ್ತು ಅಮ್ಮ. ನನಗೆ ಅಮ್ಮ ನಮ್ಮ ತಾಯಿ ಥರನೇ ಇದ್ದಾರೆ ಅವ್ರು ನೋಡೋದಕ್ಕೆ. ತಾತ ಬಂದು ನನಗೂ ಅವ್ರಿಗೂ ಸ್ಟಾರ್ಟಿಂಗ್ ಸೆಟ್ಟೇ ಆಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಅಂದರೆ ನನಗೆ ಅವರು ಫುಲ್ ಸೈಲೆಂಟ್ ಆಗಿರೋರು, ಎಷ್ಟು ಬೇಕಷ್ಟೇ ಮಾತಾಡೋರು. ನಾನು ಒಂದೊಂದ್ಸಲಿ ಓವರಾಗಿ ಮಾತಾಡ್ತಾ ಇದ್ದೆ, ಅಥವಾ ಅವ್ರಿಗೆ ಆ ಮಾತು ಜೀರ್ಣ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಬಟ್ ಆದರೂ ಅವರೆಲ್ಲ ಸಹಿಸ್ಕೊಂಡು ನಗ್ನಗ್ತಾನೆ ನನಗೆ ಒಳಗೆ ಏನು ಬೈಕೊಂತಿದ್ರು ಮುಂಡೆ ಅದು ಇದು ಅಂತ. ಬಟ್ ಒಳಗೆ ಮೇಲ್ಮೇಲೆ ಚೆನ್ನಾಗಿ ನಕ್ಕೊಂಡೇ ಇದ್ರು, ಚೆನ್ನಾಗೆ ವರ್ಕ್ ಮಾಡಿದೆ. ಆಮೇಲೆ ಸೆಟ್ಟಲ್ಲೂ ಅಷ್ಟೇ ಚೆನ್ನಾಗಿ ಜೆಲ್ ಆದ್ವಿ ಇಬ್ಬರು. ಆಮೇಲೆ ಜೆಲ್ ಅಂದರೆ ನಂದು ಅವ್ರದ್ದು ಯಾವಾಗಲೂ ರೇಗ್ಸೋದೆ. ಸೊ ಹಾಗಾಗಿ ನಾನು ಹಂಗೆ ಇದ್ದೆ, ಯಾಕಂದ್ರೆ ನನ್ನ ನನಗೂ ತಾತಂಗೂ ಯಾವಾಗಲೂ ಓವರ್ ನಡೀತಾನೆ ಇರುತ್ತೆ ಮನೇಲಾಗಲಿ ಎಲ್ಲ ಕಡೆ. ಸೊ ನಾನು ಅದಕ್ಕೆ ಹಂಗೆ ಇದ್ದೆ. ಅದಾದಮೇಲೆ ನೆಕ್ಸ್ಟ್ ಬರೋದೇ ನನ್ನ ಹೀರೋಯಿನು. ಅವಳ ಜೊತೆನೂ ಅಷ್ಟೇ, ನನ್ನ ನಾನು ಅವಳ ಜೊತೆ ಯಾವಾಗಲೂ ಫ್ಲರ್ಟ್ ಮಾಡ್ತಾ ಇರ್ತೀನಿ. ಅವಳ ಮೇಲೆ ಬೀಳೋ ಥರನೇ ಇದು ಮಾಡ್ತಿದ್ದೆ, ಅವಳು ನನ್ನಿಂದ ದೂರ ಹೋಗೋ ಥರ. ನಾನು ನನ್ನ ಇಂಪ್ರೆಷನ್ ನಾನು ಹೇಳ್ಬಿಡಿ, ನಾನು ಅವಳಿಗೆ ಹೇಳ್ಬಿಡಿ ನಾನು ಸಖತ್ ಕೆಟ್ಟವನು ನೋಡು ಹಂಗೆ ಹಿಂಗೆ ಅಂತ ಮುಂಚೆನೇ ಹೇಳ್ಬಿಟ್ಟಿದ್ದೆ ಅವಳು. ಸೊ ಆಗ ಅವಳು ಆಲ್ರೆಡಿ ಅವಾಯ್ಡ್ ಮಾಡ್ತಾ ಇದ್ಲು ನನ್ನ, ಏನು ಸರಿ ಇಲ್ಲ ಇವನು, ದೂರ ಇರಬೇಕು. ನಾನು ಹಂಗೆ ಮೇಂಟೈನ್ ಮಾಡಿದ್ದೆ. ಸೊ ಅದು ಅದು ಹೆಲ್ಪ್ ಆಯಿತು ನನಗೆ ಓವರಾಲ್ ಮೂವಿಲಿ, ನನಗೆಲ್ಲೂ ಇದಾಗಲಿಲ್ಲ. ಸೊ ನಾನು ಯಾವ ಅವಳ ಮೇಲೆ ಫ್ಲರ್ಟ್ ಮಾಡೋದಕ್ಕಾಗಲಿ ನನಗೆ ಈಸಿ ಆಗ್ತಿತ್ತದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ರಿಂಗೇಶ ಅಂತ ಒಂದು ಕ್ಯಾರೆಕ್ಟರ್ ಬರ್ತಾರೆ. ಅವ್ರು ಬಂದು ಗಿಲ್ಲಿ ನಟ ಗೊತ್ತಲ್ಲ, ಪ್ರಾಪರ್ಟಿ ಕಾಮಿಡಿ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಅವರು ನನಗೆ ಒಂದು ಒಳ್ಳೆ ಫ್ರೆಂಡಾಗಿ ಒಂದು ಒಳ್ಳೆ ಸಾಥ್ ಕೊಡ್ತಾರೆ ಸಿನಿಮಾದಲ್ಲಿ, ಅದು ಚೆನ್ನಾಗಿದೆ. ಅದು ಬಿಟ್ಟು ಪಮ್ಮಿ ಅಂತ ಮಾಡಿದ್ದಾರೆ, ಪವನ್ ಅಂತ.
ಹ್ಮ್ ಹ್ಮ್
ಪವನ್ನು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಆಗಿರ್ತಾನೆ. ಸೊ ಅದೊಂದು ಅವನೊಂದು ಕ್ಯಾರೆಕ್ಟರ್. ಅದು ಬಿಟ್ಟರೆ ಮಂಜೇಶ ಅಂತಲೂ ಇರ್ತಾನೆ. ಅವರಿಬ್ಬರು ನನಗೆ ಚಿಕ್ಕ ವಯಸ್ಸಿಂದನೂ ಪರಿಚಯ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹುಲಿ ಕಾರ್ತಿಕ್ ಅವ್ರು ತುಂಬ ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದಾರೆ ಸಿನಿಮಾದಲ್ಲಿ, ಬಟ್ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರೂ.
ಸೊ ಇವಾಗ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಕಡಿಮೆ ಜನ ಅಂದರೆ ಫಿಮೇಲ್ ಡೈರೆಕ್ಟರ್ಸ್ ಇರೋದು. ಎಲ್ಲೋ ಒಂದು ಕಡೆ ಸ್ಯಾಂಡಲ್ವುಡಲ್ಲಿ ಫಿಮೇಲ್ ಡೈರೆಕ್ಟರ್ಸ್ಗೆ ಒಂದು ಸಿಂಪತಿ ಕಾರ್ಡ್, ಇವ್ರು ಸಿನಿಮಾ ಮಾಡಿದ್ರೆ ಚೆನ್ನಾಗಿ ಮಾಡ್ತಾರೆ ಅಥವಾ ಇವ್ರು ಸಿನಿಮಾ ಮಾಡಿದ್ರೆ ಓಡುತ್ತೆ, ಆ ಥರದ್ದು ಏನಾದರೂ ಸಿಂಪತಿ ಕಾರ್ಡ್ ಪ್ಲೇ ಆಗುತ್ತೆ ಈ ಸಿನಿಮಾದಲ್ಲಿ ಅಂತ ಏನಾದರೂ ಅನ್ಸುತ್ತಾ ನಿಮಗೆ?
ಖಂಡಿತ ಇಲ್ಲ. ಏನಾಗ್ಬಿಟ್ಟಿದೆ ಅಂದರೆ, ಫೀಮೇಲ್ ಡೈರೆಕ್ಟರ್ ಬರ್ತಾರೆ ಅಂದರೆ ಅವರೊಂದು ಅವಾರ್ಡ್ ವಿನ್ನಿಂಗ್ ಮೂವಿ ಮಾಡ್ತಾರೆ, ಆರ್ಟ್ ಮೂವಿ ಮಾಡ್ತಾರೆ ಅನ್ನೋದೇ ಎಲ್ಲರ ಮೈಂಡ್ಸೆಟ್ಟು.
ಕರೆಕ್ಟ್.
ನಾನು ಯಾರ ಹತ್ರ ಹೋಗಂದ್ರೆ ಹಿಂಗೆ ಕತೆ ಹೇಳ್ತೀನಿ ಅಥವಾ ಪ್ರೊಡ್ಯೂಸರ್ ಹತ್ರ ಪಿಚ್ ಮಾಡೋಕೆ ಹೋದಾಗೆಲ್ಲ ಅವಾರ್ಡ್ ಸಿನಿಮಾ ಏನಮ್ಮ ಅಂತ ಇದ್ರು.
ಹ್ಮ್ ಹ್ಮ್
ಏನಮ್ಮ ಒಂದು ಹದಿನೈದು ಲಕ್ಷದಲ್ಲಿ ಮಾಡ್ಬಿಡ್ತೀಯಾ <laughs> ಹೀಗೆ. ಸೊ ಅಂದರೆ ಇಲ್ಲ, ನಾವು ಕಮರ್ಷಿಯಲಿ ಅಂದರೆ ಕಾಂಟೆಂಟ್ ಇಟ್ಕೊಂಡು ಮಾಡಬಲ್ಲರು ಅಂತ ಒಂದು ಒಪ್ಸೋದೇ ಕಷ್ಟ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಟೀಸರ್, ಸಾಂಗ್, ಟ್ರೇಲರ್ ಸ್ಪೆಷಲಿ ನೋಡಾದ್ಮೇಲೆ ಓ ಇಲ್ಲ ಇವರು ಹಟ್ಟಕ್ಕೆ ಬೇರೆನೋ ಹೋಗ್ಬಿಟ್ಟಿದ್ದಾರೆ ಅನ್ನೋದು ಒಂದು ನಂಬಿಕೆ ಬಂತು.
ನೋಡಿದ್ಮೇಲೆ ಏನೋ ಬೇರೆ. ಸೊ ಒಂದಿಷ್ಟು ಕಾಂಟ್ರವರ್ಸಿಗಳು ಕಾನ್ಸೆಪ್ಟ್ ಮೇಲೇನೆ ಸುತ್ತಾ ಇತ್ತು. ನೀವು ಬಂದ್ರಿ, ಹೀರೋನೂ ಬಂದರು, ಎಲ್ಲರೂ ಬಂದರು. ಸೊ ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ರಿ, ಅದನ್ನ ಹೇಗೆ ರಿಸೀವ್ ಮಾಡ್ತಾ ಇದ್ರಿ, ಅಥವಾ ಅದನ್ನೂ ಕೂಡ ಒಂದು ಪಾರ್ಟ್ ಆಫ್ ಪ್ರಮೋಷನ್ ಇರಲಿ ಬಿಡು ಅಂತ ಅನ್ಕೊಂಡ್ರ, ಹೇಗಿತ್ತು?
ಅಂದರೆ ಕಾಂಟ್ರವರ್ಸಿ ವಾಸ್ ಅನ್ಎಕ್ಸ್ಪೆಕ್ಟೆಡ್, ನಾವು ಅಂದ್ಕೊಂಡೇ ಇರಲಿಲ್ಲ.
ಹ್ಮ್ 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 ಹ್ಮ್
ಯಾಕೆಂದರೆ ನಮ್ಮ ಸಿ ನಾವು ಕಥೆಯ ಒಳಗೆ ಹೋದಾಗ ನಾವು ಬರೀ ಆ ಪಾತ್ರ ಹೆಂಗೆ ಬಿಹೇವ್ ಮಾಡುತ್ತೆ, ಆ ಪಾತ್ರ ಹೇಗೆ ಇದು ಮಾಡುತ್ತೆ ಅನ್ನೋ ಅನ್ನೋ ಪರ್ಸ್ಪೆಕ್ಟಿವ್ ಅಷ್ಟೇ ಲೆಕ್ಕ ವಿಚಾರ ಮಾಡ್ತಾ ಇರ್ತೀವಿ. ಓ, ಈ ಪಾತ್ರನ ಯಾವ ಥರ ಪ್ರೊಜೆಕ್ಟ್ ಮಾಡಬೇಕು ಅಂತ.
ಕರೆಕ್ಟ್.
ನಮ್ಗೆ ಅಲ್ಲಿ ಅಂದರೆ ಇದು ನಾವು ಯಾವುದಕ್ಕೊಂದು ಅವಹೇಳನ ಮಾಡೋಕ್ಕೆ ಹೋಗ್ತಿದ್ವಿ, ಈ ಥರದ್ದೆಲ್ಲ ನಮ್ಮ ಮೈಂಡಲ್ಲಿ ಇರೋದೇ ಇಲ್ಲ. So that was completely unexpected for us.
ಹ್ಮ್ ಹ್ಮ್
ನಮಗೂ ಆ ಮೊಮೆಂಟೇ ಶಾಕ್ ಆಯಿತು, ಅಯ್ಯೋ ಇದು ಈ ಥರ ಅಂದರೆ ಪೋಟ್ರೆ ಆಗೋಯ್ತಾ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಅಂದರೆ ಒಂದು hearty thanks to Ashok Harnalli sir. Call ಮಾಡಿ ಕೇಳಿದ್ರು, ಏನಮ್ಮ ಏನಿದು ಈ ಥರ ಎಲ್ಲ ಗಲಾಟೆ ಆಗ್ತಾ ಇದೆಯಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ನಾನು ಅವ್ರ ಎಕ್ಸ್ಪ್ಲನೇಷನ್ ಕೊಟ್ಟೆ, ಇಲ್ಲ ಸರ್ ನನ್ನ ಕತೆ ಹೀಗೆ, ನಾನು ಮಾತಾಡ್ತಾ ಇರೋದು ಬಟ್ಟೆ ಅನ್ನೋ ವಿಷಯದ ಮೇಲೆ, ಯಾವುದೇ ಒಂದು ವರ್ಣದ ಬಗ್ಗೆ ಅಥವಾ ಇದ್ರ ಬಗ್ಗೆ ಅಲ್ಲ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ, ಓ ಹೌದಾ ಸರಿ ಹಾಗಿದ್ರೆ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಹೇಳಿದೆ, ಅಂದರೆ ನಮ್ಮ ಟೀಮಲ್ಲಿ ಈ ಶಾಸ್ತ್ರಗಳನ್ನು ಸಂಸ್ಕೃತನ ಎಲ್ಲ ಬಲ್ಲಂಥ ಒಂದು ಎಕ್ಸ್ಪರ್ಟನ್ನು ನಾವು ಇಟ್ಕೊಂಡೇ ಮಾಡಿದ್ದಿದ್ದನ್ನು ಅಂತ ಹೇಳಿದಾಗ ಅವರಂದರೆ ಕನ್ವಿನ್ಸ್ ಆಯಿತು ಅವರಿಗೆ, ಓ ಹೌದಾ ಸರಿ ಆಯಿತು ಬಿಡು ಅಂತ ಕೊನೆಗೆ ಅಂದರೆ ಕನ್ವಿನ್ಸ್ ಆದರು ಅಂತ ಅನ್ಕೋತೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್
Because ಅದಾದಮೇಲಂತೂ ನನಗೇನು ಮತ್ತೆ ವಾಪಸ್ ಅವರಿಂದ ಕಾಲ್ ಬರಲಿಲ್ಲ.
ಹ್ಮ್ ಕಾಲ್ ಬರಲಿಲ್ಲ. ಹ್ಮ್ ಹ್ಮ್
ಲಂಗೋಟಿನ ನಾವು ಸಿನಿಮಾದಲ್ಲಿ ಲಂಗೋಟಿನ ಯೂಸ್ ಮಾಡಿದ್ದೀವಿ ಹೊರತು ಲಂಗೋಟಿ ಸರಿ ಇಲ್ಲ, ಲಂಗೋಟಿ ಹಾಕ್ತವನು ಕಳ್ಳ, ಆ ಥರ ನಾವೆಲ್ಲೂ ಹೇಳೋಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನಾವು ಒಳ್ಳೇದೇ ಹೇಳಿದ್ದೀವಿ.
ಓಕೆ ಓಕೆ
ಬರೀ ಒಂದು ಫೋಟೋ ನೋಡಿ ಅಯ್ಯೋ ನಮ್ಮ ಬಗ್ಗೆನೇ ಏನೋ ಮಾಡಿಬಿಟ್ಟಿದ್ದಾರೆ, ಅಯ್ಯೋ ನಮ್ಮನ್ನ ಇದು ಮಾಡಿಬಿಟ್ಟಿದ್ದಾರೆ, ಅಯ್ಯೋ. ಸೊ ಅವ್ರಿಗೆ ಗೊತ್ತಿಲ್ಲ ಇನ್ನೂ ಅದು ಏನಿದೆ ವಿಡಿಯೋಲಿ, ಏನು ಹೇಳಕ್ಕೆ ಹೊರಟಿದ್ದೀವಿ.
ಹ್ಮ್
ತುಂಬ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು ನಮ್ಗೆ, ನನ್ಗೆ ಸಖತ್ ಹರ್ಟ್ ಆಯಿತು.
ಸೊ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಸೊ ಬಿಗ್ ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ರೆಡಿ ಆಗಿದ್ದೀರಾ. ಅದರೊಟ್ಟಿಗೆ ಇನ್ನೂ ಎರಡು ಮೂರು ಚಿತ್ರಗಳು ಬರ್ತಾ ಇದೆ. So how confident are you?
Langoti man ಇಷ್ಟ ಆಗಿದ್ದಕ್ಕೆ, ಕತೆ ಚೆನ್ನಾಗಿದೆ ಅಂತ ಅಂದಿದ್ದಕ್ಕೆ ನಾನು ಮಾಡಿದ್ದು. ನನಗೆ ಆ ಕತೆ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇತ್ತು. ಮತ್ತು ನಾನು ನನ್ನ ಫಸ್ಟ್ ಡೆಬ್ಯೂ, ನಾನು ಡೆಬ್ಯೂ ಮಾಡಿ ನಾನು ನಾನು ಜನಕ್ಕೆ ಪರಿಚಯ ಆಗಬೇಕು ಅಂದ್ಕೊಂಡಿದ್ದೆ. ಸೊ ನಾನು ಒಳ್ಳೆ ಕತೆ ಮೂಲಕನೇ ಪರಿಚಯ ಆಗಬೇಕು ಅಂತ, ನಾನು ಯಾವುದೋ ಸದ್ಯಕ್ಕೆ ಯಾವುದೋ ಒಂದು ಸಿಕ್ಬಿಟ್ರೆ ಸಾಕು ಮಾಡಿಬಿಡೋಣ ಅಂತ ನಾನು ಇರಲಿಲ್ಲ.
Hmm hmm hmm
ಸೊ ನಾನು ಒಳ್ಳೆ ಕತೆ ಹುಡುಕಿನೇ ನಾನು ಮಾಡಿದ್ದೀನಿ.
ಓಕೆ. ಸೊ ತುಂಬ ಜನ ಸ್ಟಾರ್ಸ್ ಕೂಡ ನಿಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ರಮೇಶ್ ಸರ್ ಆಗಿರ್ಬೋದು, ಶರಣ್ ಆಗಿರ್ಬೋದು.
ಹ್ಞೂ ಹೌದು, ಖುಷಿ ಆಗುತ್ತೆ.
ಸೊ ಹೇಗೆ ಅನ್ಸುತ್ತೆ ನಿಮಗೆ?
ಅವರು ನನಗೆ ಅವರೆಲ್ಲ ಅವರೆಲ್ಲ ಯಾ ನಾವು ನಾವು ನೋಡೂ ಇಲ್ಲ, ಇದು ಮಾಡೂ ಇಲ್ಲ, ಬಟ್ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಇದು ಮಾ ಅಂದರೆ ಅವ್ರಿಗೆ ಆ ಟ್ರೈಲರ್ ಇಷ್ಟ ಆಗಿ, ಆಮೇಲೆ ಶರಣ್ ಸರು ಅಷ್ಟೇ, ಅವ್ರು ಹೇಳಿದ ಮಾತುಗಳು ತುಂಬ ಇಷ್ಟ ಆಯಿತು ಅಂತ.
ಸೊ ಲೇಡಿ ಡೈರೆಕ್ಟರ್, ಸೊ ಹೇಗಿತ್ತು ಡೈರೆಕ್ಷನ್?
ಮ್ಯಾಮ್ ತುಂಬ ಸಾಫ್ಟೇ, ಬಟ್ ಒಂದು ಎರಡು ಮೂರು ಸಲ ಎಗರಾಡಿದ್ದಾರೆ ಮೇಡಮು.
ಹ್ಮ್ ಹ್ಮ್
ಆಮೇಲೆ ಮೇಡಮ್ ಇನ್ನೊಂದು ಏನು ಹೇಳಬೇಕು ಅಂದರೆ, ಅವರು ಎಷ್ಟು ಎಷ್ಟು ಜನ ಹುಡುಗರು ಇದ್ರೂ ಮಧ್ಯದಲ್ಲಿ ಅವರು ಒಂದು ಹುಡುಗನ ಥರ ಆರಾಮಾಗಿ ಕೆಲಸ ಮಾಡೋರು. ಅವ್ರಿಗೇನು ಅವ್ರಿಗೆ ಬೇಕಾಗಿದ್ದಿದ್ದು ಆ ಕೆಲಸ ಆಗಬೇಕಿತ್ತು ಆ ಟೈಮ್ಗೆ. ಸೊ ಅದಕ್ಕೋಸ್ಕರ ಅವರು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ.
ಕರೆಕ್ಟ್.
Thank you.
So ತುಂಬ ಸೀರಿಯಸ್ ಆಗಿ ಸಿನಿಮಾ ಬಗ್ಗೆ ಮಾತಾಡ್ಬಿಟ್ವಿ, ಇವಾಗ ಸ್ವಲ್ಪ ಲೈಟ್ ಟಾಕ್ ಮಾಡೋಣ ಆಯಿತಾ? ಸ್ವಲ್ಪ ಎಂಟರ್ಟೈನಿಂಗ್ ಆಗಿ ಮಾತಾಡೋಣ.
Sure.
So underwear matching ಇರೋದು ಎಷ್ಟು ಇಂಪಾರ್ಟೆಂಟ್?
ಪ್ಯಾಂಟು ಲೋವೆಸ್ಟ್ ಇದ್ದಾಗ ಅಂಡರ್ವೇರ್ ಮ್ಯಾಚಿಂಗ್ ಇರೋದು ತುಂಬ ಇಂಪಾರ್ಟೆಂಟು.
ನನಗನ್ಸಿದ ಮಟ್ಟಿಗೆ ಕರೆಂಟ್ ಟ್ರೆಂಡಲ್ಲೆಲ್ಲ ಹುಡುಗರು ಎಲ್ಲದೂ ಮ್ಯಾಚಿಂಗ್ ಬೇಕು ಅಂತಲೇ ಹೋಗ್ತಾರೆ. ಸೊ ಡೆಫಿನೆಟ್ಲಿ ಅಂದರೆ ಸ್ಪೆಷಲಿ ಲೋ ವೇಸ್ಟ್ ಜೀನ್ಸ್ ಹಾಕೊಳ್ಳೋರ್ಗಂತೂ ಅದು ಕಾಣಿಸ್ಬೇಕು, ಅದು ಚೆನ್ನಾಗಿ ಕಾಣಿಸ್ಬೇಕು, ಮ್ಯಾಚಿಂಗ್ ಆಗಿರಬೇಕು ಅಂತಲೇ ಕಾನ್ಷಿಯಸ್ ಆಗಿ ಅದನ್ನು ತಗೋತಾರೆ.
ಮ್ಯಾಚಿಂಗ್ ಆಗಿರಬೇಕು. So latest trend versus ಲಂಗೋಟಿ ಅಂದರೆ ನಿಮ್ಮ ಆಯ್ಕೆ ಯಾವುದು?
ಲಂಗೋಟಿನೇ ಸ್ವಲ್ಪ ಲೇಟೆಸ್ಟಾಗಿ ಏನಾದರೂ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ನನ್ನ ಆಯ್ಕೆ ಅಂತ ಅಂದರೆ ನಾನೆಲ್ಲೋ ಅಂದರೆ ಎರಡರ ಮಧ್ಯದಲ್ಲೇ ಹೋಗ್ತೀನಿ. ಚಂದ ಕಾಣಬೇಕು, ಬಟ್ ಅದಕ್ಕೆ ಮಿನಿಮಲ್ ಏನೋ ಅಷ್ಟಕ್ಕೆ ಹೋಗ್ಬೇಕಷ್ಟೆ.
ಲಂಗೋಟಿ ಮ್ಯಾನ್ ಬಗ್ಗೆ ಒಂದು ಲೈನಲ್ಲಿ ಹೇಳಬೇಕಂದ್ರೆ ಏನು ಹೇಳ್ತೀರ?
ಪಬ್ಲಿಕ್.
ಸಿನಿಮಾ ಮತ್ತು ಸೀರಿಯಲ್ ಅಂತ ಬಂದರೆ ನೀವು ಯಾವುದನ್ನು ಚೂಸ್ ಮಾಡ್ತೀರಾ ಫಸ್ಟ್?
ಸಿನಿಮಾನೇ ನನ್ನ ಕನಸು.
ಓಕೆ. ಸೊ ಕಾಂಟ್ರವರ್ಸಿ ಸಿನಿಮಾ ಯಾವುದನ್ನು ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ?
ಸಿನಿಮಾ.
ಸಿನಿಮಾ
ಸೊ ಪ್ರಮೋಷನ್ ಮಾಡಿಲ್ಲ ಅಂದರೆ ಜನ ಥಿಯೇಟರ್ಗೆ ಬರೋದೇ ಇಲ್ಲ.
ನಾವು ಅದೇ ಮೈಂಡ್ ಸೆಟ್ಟಲ್ಲಿ ಇದ್ದೀವಿ. ಎಸ್,
ಸೊ ಎಸ್, ಓಕೆ.
ಹೌದು.
ಕಾಂಟ್ರವರ್ಸಿನ ಬೇಕಂತಾನೆ ಮಾಡ್ಕೊಳ್ಳೋದು ಕೂಡ ಪಾರ್ಟ್ ಆಫ್ ಪ್ರಮೋಷನ್.
ಹೌದು, ನಾವೇ ಆ ಕಮ್ಯುನಿಟಿ ಕೈಲಿ ನಾವೇ ಪ್ರಮೋಷನ್ ಮಾಡ್ಕೊಂಡ್ವಿ.
ಸುಮಾರು ಕಡೆ ನಾವು ಕೇಳಿದ್ದೀವಿ ಕಾಂಟ್ರವರ್ಸಿ ಬೇಕು ಅಂತಲೇ ಕ್ರಿಯೇಟ್ ಮಾಡಿದ್ದಾರೆ ಅಂತ, ಬಟ್ ನಮ್ದ್ರಲ್ಲಿ ನಾವು ಮಾಡಿಲ್ಲ ಅನ್ಫಾರ್ಚುನೇಟ್ಲಿ.
ಹ್ಞೂ ನಿಮ್ದಲ್ಲಿ ಮಾಡಿಲ್ಲ. ಸೊ ಸ್ಟಾರ್ಗಿಂತ ಕಾನ್ಸೆಪ್ಟನ್ನು ಕನ್ನಡದ ಜನ ಬೇಗ ಇಷ್ಟಪಡ್ತಾರೆ.
ಹೌದು,
ಹೌದು, ಇದು ನಾನು ತುಂಬ ಗಾಢವಾಗಿ ನಂಬಿದ್ದೀನಿ.
ಓಕೆ.
ಸ್ಟಾರ್ ಅನ್ನೋದು ಓಪನಿಂಗ್ ಸಿಗ್ಬೋದು, ಬಟ್ ಒಳಗಡೆ ಕಾಂಟೆಂಟ್ ಇಲ್ಲ ಅಂತಂದರೆ ಆಡಿಯನ್ಸ್ ಇಮಿಡಿಯೇಟ್ ಅದನ್ನ ಟರ್ನ್ ಆಫ್ ಮಾಡಿಬಿಡ್ತಾರೆ.
ಇನ್ನು ಮುಂದೆ ಲಂಗೋಟಿ ಕೂಡ ಹೊಸ ಟ್ರೆಂಡ್ ಆಗುತ್ತೆ ನಿಮ್ಮ ಸಿನಿಮಾ ರಿಲೀಸ್ ಆದಮೇಲೆ.
ಲಂಗೋಟಿ ಆಗಿಲ್ಲ ಅಂದರೂ ಬಟ್ ಜನ ಅದ್ರ ಬಗ್ಗೆ ತಿಳ್ಕೊತಾರೆ ಅನ್ಸುತ್ತೆ, ಏನಕ್ಕೆ ಇವರು ಲಂಗೋಟಿ ಮ್ಯಾನ್ ಸಬ್ಜೆಕ್ಟ್ ಮಾಡಿದ್ದಾರೆ. ಸೊ ಅದರಿಂದ ಅವರು ಆ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡ್ಕೊಂಡು.
ಸೊ ಲೇಟೆಸ್ಟ್ ಟ್ರೆಂಡ್ಸ್ ಅಂತ ಏನಿದೆ ಇವಾಗ ಮಾರ್ಕೆಟಲ್ಲಿ, ಅದೊಂದು ಕೇವಲ ಸೇಲ್ಸ್ ಗಿಮಿಕ್.
ಹಾಂ, ಆಬ್ವಿಯಸ್ಲಿ.
ನಾವು ಆ್ಯಕ್ಚುಲಿ ಲೇಟೆಸ್ಟ್ ಟ್ರೆಂಡ್ ಏನಿದೆ ಅದ್ರ ಅಗೇನ್ಸ್ಟ್ ಹೋಗ್ತಾ ಇದ್ದೀವಿ ಅನಿಸ್ತಾ ಇದೆ.
ಯಾವುದಾದ್ರೂ ಒಬ್ಬ ಸ್ಟಾರ್ ನಟನ ಜೊತೆಗೆ ನೀವು ಸ್ಕ್ರೀನ್ ಶೇರ್ ಮಾಡ್ಕೋಬೇಕು, ಆ್ಯಕ್ಟ್ ಮಾಡಬೇಕಂದ್ರೆ ಯಾರ ಜೊತೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಹ್ಞೂ, ಕಮಲ್ ಹಾಸನ್ ಸರ್.
ಸೊ ಯಾರು ಹೀರೋಯಿನ್?
ಹೀರೋಯಿನ್ ಒಂದು ಬೇಕಾಗಿಲ್ಲ, ಇನ್ನು ಹತ್ತು ಜನನ ಹಾಕಿದ್ರು ಖುಷಿನೇ ನನಗೆ.
ಸಾಕಷ್ಟು ಒಂದೆರಡು ಮೂರು ಸಿನಿಮಾನೂ ಬರ್ತಾ ಇದೆ ನಾಡು ಶುಕ್ರವಾರ. So how confident are you?
ಸಿನಿಮಾಗಳು ಬಂದೇ ಬರುತ್ತೆ, ಯಾಕಂದರೆ ಪ್ರತಿ ಇಂಡಸ್ಟ್ರಿಯಲ್ಲೂ ಒಂದು ನೂರು ನೂರು ಸಿನಿಮಾ ವರ್ಷಕ್ಕೆ ಬರ್ತಾನೆ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವಂದರೆ ಹೆದರ್ಕೊಂಡು ಕೂಡೋದ್ರಲ್ಲಂತೂ ಏನೂ ಅರ್ಥ ಇಲ್ಲ.
ನಿಮ್ಮ ಇಷ್ಟದ ಹೀರೋ ಹೀರೋಯಿನ್ ಕನ್ನಡದಲ್ಲಿ ಯಾರು?
ಎಸ್ ಸರ್ ಮತ್ತು ರಾಧಿಕಾ ಮೇಡಮ್.
ಸೊ ಒಂದು ಡ್ರೀಮ್ ರೋಲ್ ಅಂತ ಇದ್ದರೆ ಯಾವ ಥರದ್ದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಆಸೆ ಪಡ್ತೀರಾ ನೀವು?
ನನಗೆ ಸೈಕೋಪಾತ್ ಕಿಲ್ಲರ್ ಕ್ಯಾರೆಕ್ಟರ್ ಮಾಡೋಕ್ಕೆ ತುಂಬ ಆಸೆ.
ಓ
ಸಂಜಾತ ಅವರಿಗೆ ಯಾವುದೋ ಒಬ್ಬ ಡ್ರೀಮ್ ಸ್ಟಾರ್ ಒಟ್ಟಿಗೆ ಡೈರೆಕ್ಟ್ ಮಾಡಬೇಕು, ಅವರು ಅವರಿಗೊಂದು ಸಿನಿಮಾ ಮಾಡಬೇಕು ಅಂತ, ಆ ಥರ ಯಾರಾದರೂ ಒಬ್ರು ಡ್ರೀಮ್ ಸ್ಟಾರ್ ಇದ್ದಾರಾ?
ನನಗೆ ಅಮೀರ್ ಖಾನಿ ಮಾಡಬೇಕು ಅಂತ ಭಾಳ ಇಷ್ಟ.
ಓಕೆ ಓಕೆ
ಅದ್ರ ಜೊತೆ ನಂಗೆ ಗೊತ್ತಿಲ್ಲ, ಪ್ರತಿ ಸಲ ನನ್ನ ಕನಸಲ್ಲಿ ನಾನು ಅಕ್ಷಯ್ ಕುಮಾರ್ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಕನ್ಸ್ಬಿಡುತ್ತಪ್ಪ.
ಹ್ಞೂ ಹ್ಞೂ
ಅದು ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಅದು ಬಿಟ್ಟರೆ ಕನ್ನಡದಲ್ಲಿ ನನಗೆ ಸಣ್ಣವಳಿದ್ದಾಗಿಂದನೂ ಶಿವಣ್ಣ ಮೇಲೆ ಸ್ವಲ್ಪ ಕ್ರಶ್ ಜಾಸ್ತಿ.
ಜಾಸ್ತಿ. ಓ ನೈಸ್.
ಅವ್ರಿಗೇನಾದ್ರು ಕಾನ್ಸೆಪ್ಟ್ ಸಿಕ್ತು ಅಂದರೆ I'll be very glad.
So ಒಂದು ದೊಡ್ಡ ಸ್ಟಾರ್ ಹಾಕೊಂಡು ಒಂದು ಸಿನಿಮಾ ಮಾಡ್ತೀರಿ ಅಂದಾಗ ನಿಮ್ಮ ಕಾನ್ಸೆಪ್ಟ್ ಏನಿರಬಹುದು?
ಫ್ರಾಂಕ್ಲಿ ಸ್ಪೀಕಿಂಗ್, ನಾನು ಯಾವುದನ್ನು ಈ ಸ್ಟಾರಿಗೆ ಮಾಡಬೇಕು ಅಂತ ಯಾವತ್ತೂ ಕಾನ್ಸೆಪ್ಟ್ ಮಾಡಲ್ಲ.
ಹ್ಞೂ ಹ್ಞೂ
ನನಗೆ ಒಂದೇನೋ ಒಂದು ಸ್ಟ್ರೈಕ್ ಆಗಬೇಕು, ಇದು ಇದು ವರ್ಕ್ ಆಗುತ್ತೆ ಅಂತ ನನ್ನೊಳಗೆ ಅನಿಸ್ಬೇಕು, ಇಲ್ಲ ಇದ್ರ ಮೇಲೆ ವರ್ಕ್ ಮಾಡಿ ಇದೇನೋ ಹೊಸ್ತನ ಇದೆ ಅಂತ ಅನ್ನಿಸ್ಬೇಕು.
ಒಳ್ಳೇದಾಗಲಿ ಲಂಗೋಟಿ ಮ್ಯಾನ್ ಸಿನಿಮಾಗೆ, ಇನ್ನಷ್ಟು ಹೊಸ ಹೊಸ ಸಿನಿಮಾಗಳು ನಿಮ್ಮಿಂದ ಬರೋ ಥರ ಆಗಲಿ ಅಂತ ಹೇಳ್ತಾ all the best.
Thank you, thanks a lot.
Thank you ma'am, thanks a lot.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.